ಕರ್ನಾಟಕ ರಾಜ್ಯ ಸರ್ಕಾರ ವತಿಯಿಂದ ಬೆಂಗಳೂರಿನಲ್ಲಿನ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ಸುಮಾರು ವಾರದಿಂದ ಅದ್ಧೂರಿಯಾಗಿ ಆಕರ್ಷಕವಾಗಿ ಕಾಣುವ ಫಲಪುಷ್ಪ ಪ್ರದರ್ಶನ ಮನಸೆಳೆಯುವ ದೃಶ್ಯವಾಗಿದ್ದು, ಮಾನ್ಯ ಶ್ರೀ ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತರು ಹಾಗೂ ಜಿಲ್ಲೆಯ ಜಂಟಿ ನಿರ್ದೇಶಕರು, ಕರ್ನಾಟಕ ರಾಜ್ಯ ಡಾಕ್ಟರ್ ಅಂಬೇಡ್ಕರ್ ಜಗಜೀವನ್ ರಾಯ್ರವರ ಜ್ಞಾಪಕಾರ್ಥವಾಗಿ ಫಲಪುಷ್ಪ ಪ್ರದರ್ಶನಕ್ಕೆ ಮೆಟ್ರಿಕ್ ಪೂರ್ವ ಬಾಲಕರ ಬಾಲಕಿಯರ ವಸತಿ ಶಾಲೆಗಳ ವಿದ್ಯಾರ್ಥಿಗಳು ನೋಡುವುದಕ್ಕೆ ಅನುವು ಮಾಡಿಕೊಡುವ ಮೂಲಕ ದಿನಾಂಕ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀನಿವಾಸಪುರ ತಾಲೂಕಿನ ಸಮಾಜ ಕಲ್ಯಾಣ ಅಧಿಕಾರಿಗಳು ಶ್ರೀಯುತ ರಾಜೇಶ್ ಮತ್ತು ಎಲ್ಲ ವಸತಿ ನಿಲಯಗಳ ವಾರ್ಡನ್ಗಳು, ಅಧಿಕಾರಿಗಳು, ಅಡಿಗೆ ಸಿಬ್ಬಂದಿ, ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆರು ಬಸ್ಗಳ ಮೂಲಕ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಬೆಂಗಳೂರಿಗೆ ಪ್ರಯಾಣ ಮಾಡಿದರು.
ಈ ದಿನ ಸಮಾಜ ಕಲ್ಯಾಣ ಇಲಾಖೆ ಮಾನ್ಯ ಆಯುಕ್ತರ ಆದೇಶದಂತೆ ಹಾಗೂ ಜಂಟಿ ನಿರ್ದೇಶಕರು ಕೋಲಾರ, ಸಹಾಯಕ ನಿರ್ದೇಶಕರು ಕೋಲಾರರವರ ಒಂದು ನಿರ್ದೇಶನದಂತೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನದ ಒಂದು ನಿಮಿತ್ತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಕೇಂದ್ರದ ವತಿಯಿಂದ ಆ, ಬಾಬು ಜಗಜೀವನ್ ರಾಮ್ ಹಾಗೂ ಅಂಬೇಡ್ಕರ್ ಅವರ ಒಂದು ಜೀವನವನ್ನು ಆಧರಿಸಿ ಆಗ ಅವರ ಒಂದು ಚಿತ್ರವನ್ನು ಬಿಡಿಸುವುದರ ಮುಖಾಂತರ ಫಲಪುಷ್ಪ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಆ ಒಂದು ಸಲುವಾಗಿ ಇಡೀ ರಾಜ್ಯಾದ್ಯಂತ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಮಾನ್ಯ ಆಯುಕ್ತರು ಸಮಾಜ ಕಲ್ಯಾಣರವರು ಒಂದು ಮಕ್ಕಳಿಗೆ ಒಂದು ಅವರಿಗೆ ಒಂದು ವೀಕ್ಷಣೆಯೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಹಾಗೂ ನಮ್ಮ ತಾ ಸರ್, ಈ ದಿನ ಸುಮಾರು ನಾನೂರು ವಿದ್ಯಾರ್ಥಿಗಳನ್ನು ನಾವು ಈಗಾಗಲೇ ಒಂದು ಪ್ರಯಾಣವನ್ನು ಬೆಳೆಸಿ ಈಗಾಗಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯಿಂದ ನೀಡಿರ್ತಾರೆ. ಹಾಗೂ ನಮ್ಮ ಇಲಾಖೆಯ ಒಂದು ಉಸ್ತುವಾರಿಯಂತೆ ಆ, ಜ ವ್ಯವಸ್ಥಾಪಕರು K S R T C ವತಿಯಿಂದ ಹಾಗೂ ಆಯಾ ಒಂದು ವಿದ್ಯಾರ್ಥಿಗಳಿಂದ ಊಟದ ವ್ಯವಸ್ಥೆಯನ್ನು, ಕುಡಿಯುವ ನೀರಿನ ವ್ಯವಸ್ಥೆಯನ್ನು, ಅವರಿಗೆ ತಿಂಡಿ ವ್ಯವಸ್ಥೆಯನ್ನು ಮಾಡಿಕೊಂಡು ಬಹಳಷ್ಟು ಸುಸ್ ಅವ್ಯವ ಬಹಳಷ್ಟು ಸುವ್ಯವಸ್ಥಿತವಾಗಿ ನಾವು ವಿದ್ಯಾರ್ಥಿಗಳನ್ನು ಜವಾಬ್ದಾರಿಯಿಂದ ಆಯಾ ನಿಲಯದ ವಾರ್ಡನ್ ಹಾಗೂ ಅಲ್ಲಿನ ಅಡುಗೆ ಸಿಬ್ಬಂದಿಯನ್ನು ಸಮೇತ ಬಹಳಷ್ಟು ಜವಾಬ್ದಾರಿಯಿಂದ ನಾವು ಕರ್ಕೊಂಡು ಬರಲು ನಮಗೆ ಆದೇಶ ಇರುತ್ತೆ. ಹಾಗಾಗಿ ನಾವು ಸೂಕ್ತ ಬದ್ಧತೆಯೊಂದಿಗೆ, ಸೂಕ್ತ ವ್ಯವಸ್ಥೆಗಳೊಂದಿಗೆ ಆ, ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ಲಾಲ್ಬಾಗ್ ವತಿ ತೋಟಗಾರಿಕೆ ಇಲಾಖೆಯ ಒಂದು ಆಶ್- ಜಂಟಿ ಆಶ್ರಯದಲ್ಲಿ ಲಾಲ್ಬಾಗಲ್ಲಿ ನಡೀತಾ ಇರುತ್ತೆ. ಈ ದಿನ ಕೊನೆ ದಿನ ಆಗಿರುತ್ತೆ. ಹಾಗಾಗಿ ನಿನ್ನೆ ಸಹ ಮೊನ್ನೆ ತುಂಬ ಒಂದು ಜನದಟ್ಟಣೆ ಇರೋ ಕಾರಣ ನಾವು ಈ ದಿನವನ್ನು ಆಯ್ಕೆ ಮಾಡಿಕೊಂಡು ಈ ದಿನವನ್ನು ನಾವು ಒಂದು ಹಮ್ಮಿಕೊಂಡಿರ್ತೇವೆ. ಹಾಗಾಗಿ ಬಹಳಷ್ಟು ಅಚ್ಚುಕಟ್ಟಾದಂಥ ಈಗಾಗಲೇ ನಮ್ಮ ಸ್ನೇಹಿತರು ಹಿಂದಿನ ತಾಲೂಕುಗಳಲ್ಲಿ ಹೇಳಿರ್ತಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳಿರ್ತಾರೆ. ಹಾಗಾಗಿ ಈ ದಿನ ನಾವು ಹೋಗಿ ವೀಕ್ಷಣೆಯನ್ನು
ಈ ಒಂದು ಕಾರ್ಯಕ್ರಮಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿನ ಒಂದು ಎಲ್ಲ ಒಂದು
ವಿದ್ಯಾರ್ಥಿನಿಲಯಗಳು ಅಲ್ಲಿನ ವಿದ್ಯಾರ್ಥಿ ನಿಲಯದಲ್ಲೇ ಬಸ್ ವ್ಯವಸ್ಥೆಯನ್ನು ಮಾಡಿ ಹಾಸ್ಟೆಲಿಂದ ಏನು ಹಾಸ್ಟೆಲಿಂದ ನಾವು ವ್ಯವಸ್ಥೆಯನ್ನು ಮಾಡಿರ್ತೀವಿ. ಹಾಗೂ ಕೊನೆಗೆ ಸಹ ನಾವು ಪಿಕಪ್ ಅಂಡ್ ಡ್ರಾಪ್ ಅಲ್ಲಿಗೆ ಸಹ ನಾವು ಹಾಸ್ಟೆಲ್ನ ಒಂದು ಬಾಗಿಲಿಗೆ ನಾವು ಬಿಟ್ಟು ಒಂದು ವ್ಯವಸ್ಥೆ ಮಕ್ಕಳನ್ನು ಬಹಳಷ್ಟು ಜವಾಬ್ದಾರಿಯಿಂದ ನಾವು ಕರ್ಕೊಂಡು.
ಈಗ ಲಾಲ್ಬಾಗ್ ಪ್ರವಾಸಕ್ಕೆ ಇವತ್ತು ಹೊರಡ್ತಾ ಇದ್ದೀವಿ. ಒಟ್ಟು ಅರವತ್ತು ಮಕ್ಕಳನ್ನು ಕರ್ ಎಲ್ಲ ಮಕ್ಕಳು ಕೊಟ್ಟಿದ್ದೀವಿ. ಮಧ್ಯಾಹ್ನ ಊಟದ ವ್ಯವಸ್ಥೆಗೆ ನಾವು ಪಾರ್ಸಲ್ ತಗೊಂಡಿದ್ದೀವಿ. ನೀರು ಮತ್ತು ಊಟ ಏನು ಬೇಕೋ ಅದು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ನಾವು. ಮಕ್ಕಳು ಕರ್ಕೊಂಡೋಗಿ ಯಾವುದೇ ತೊಂದರೆ ಇಲ್ಲದಾಗೆ ಮಕ್ಕಳು ಕರ್ಕೊಂಡೋಗಿ ಕರ್ಕೊಂಬರೋಗಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಈಗ ಬೆಳಿಗ್ಗೆ ಹೋಗ್ಬಿಟ್ಟು ಸಾಯಂಕಾಲ ಎಲ್ಲ ಒಂದು.
ಸಾಯಂಕಾಲ.